ಬಿಸಿಲಿನ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದಂತೆ ಸಾಮಾನ್ಯರು ಬೆಂದು ಬಸಳಿದ್ದು ತಂಪು ಪಾನೀಯಗಳಿಗೆ ಮೊರೆ ಹೋಗುತ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಎಳನೀರು, ಲಸ್ಸಿ, ಮಜ್ಜಿಗೆ, ಕಬ್ಬಿನ ಹಾಲು ಮತ್ತು ನಿಂಬೆಹಣ್ಣಿನ ಪಾನಕಕ್ಕೆ ಹಾಗೂ ಇನ್ನಿತರ ಕಂಪನಿಗಳ ಪಾನೀಯಗಳಿಗೆ ದುಬಾಲು ಹಾಕುತ್ತಿದ್ದಾರೆ. ಈಗ ನಿಂಬೆಹಣ್ಣಿನ ಪಾನಕ ಕುಡಿಯಬೇಕು ಎಂದರೆ ನಿಂಬೆಹಣ್ಣು ಖರೀದಿಗೆ ಮಾರುಕಟ್ಟೆಗೆ ಹೋದರೆ ಹಳದಿ ನಿಂಬೆ ಹಣ್ಣು ಗ್ರಾಹಕನ ಕಣ್ಣನ್ನು ಕೆಂಪು ಮಾಡುತ್ತಿವೆ. ಮಾರುಕಟ್ಟೆಯಲ್ಲಿ ನಿಂಬೆಹಣ್ಣು ಬೆಲೆ ದಿನದಿಂದ ದಿನಕ್ಕೆ ಗಗನಕ್ಕೆ ಏರುತ್ತಿದ್ದು ಮತ್ತು ಮಾರುಕಟ್ಟೆಯಲ್ಲಿ ಅದರ ಕೊರತೆಯೂ ಎದ್ದು ಕಾಣುತ್ತಿದೆ. ಬೇಸಿಗೆ ಕಾಲ ಆಗಿರುವುದರಿಂದ ಬೆಲೆ ಕುಂಠಿತಗೊಳ್ಳುತ್ತದೆ ಮತ್ತು ಮೂಲ ಬಿಜಾಪುರದಿಂದ ಹುಬ್ಬಳ್ಳಿ ಮಾರುಕಟ್ಟೆಗೆ ನಿಂಬೆಹಣ್ಣಿನ ಅವಕಾಗುತ್ತಿದ್ದು, ಈಗ ಅವಕದಲ್ಲಿ ಕಡಿಮೆಯಾಗಿರುವುದರಿಂದ ಪ್ರತಿ ಚೀಲಕ್ಕೆ ಗಾತ್ರಗಳಿಗೆ ಅನುಗುಣವಾಗಿ ಎರಡು ಸಾವಿರಗಳಿಂದ ಆರು ಸಾವಿರ ರೂಪಾಯಿಗಳಿಗೆ ಮಾರಾಟವಾಗುತ್ತಿದೆ. ಇದರಿಂದ ಚಿಲ್ಲರೆ ಮಾರುಕಟ್ಟೆಯಲ್ಲಿ ನಿಂಬೆ ಹಣ್ಣಿನ ಬೆಲೆ ಗಾತ್ರಕ್ಕನುಗುಣವಾಗಿ ಎರಡು ರೂಪಾಯಿಗಳಿಂದ ಐದು ರೂಪಾಯಿಗಳವರೆಗೆ ಒಂದರಂತೆ ಮಾರಾಟವಾಗುತ್ತಿದೆ. ಹುಬ್ಬಳ್ಳಿಯ ಎ ಪಿ ಎಂ ಸಿ ಮಾರುಕಟ್ಟೆಯಿಂದ ಖರೀದಿ ಇಲ್ಲಿಗೆ ತಂದು ಮಾರಾಟ ಮಾಡುವುದು ಅತ್ಯಂತ ದುಷ್ಟವಾಗಿದ್ದು, ಒಂದು ಕಡೆ ಗ್ರಾಹಕರ ಹಿತ ಕಾಪಾಡಬೇಕು, ಇನ್ನೊಂದು ಕಡೆ ಪಾನಿ ಹಾನಿಯಾಗದಂತೆ ವ್ಯಾಪಾರ ಮಾಡುವುದು ಕಷ್ಟಕರವಾಗಿದೆ ಎನ್ನುತ್ತಾರೆ.
ಎ ಪಿ ಎಮ್ ಸಿಗೆ ಮಾಲ್ ಬರ್ತೈತಿ. ಬಿಜಾಪುರದಿಂದ ಎ ಪಿ ಎಮ್ ಸಿ ಬರ್ತೈತಿ ಹುಬ್ಳಿ. ಅಲ್ಲಿಂದ ನಾವು ಎಲ್ಲ ಖರೀದಿ ಮಾಡ್ಕೊಂತೀವಿ. ಮಾಡ್ಕೊಂಡು ಬರ್ತೀವಿ. ಆರು ಸಾವಿರ ಮಟ್ಟ ರೇಟ್ ಆಗಾಕತ್ತಾವು. ಅದು ಸ್ವಲ್ಪ ಕಮ್ಮಿ ಅಂತಂದ್ರೆ ಅರ್ಧ ಎಡವತ್ತು ಬರ್ತಾವೆ, ಅರ್ಧ ಹೋಗ್ತಾವು. ಅದು ಎರಡೂವರೆ ಸಾವಿರದಿಂದ ಸ್ಟಾರ್ಟ್ ಐತಿ. ಎರಡೂವರೆ ಸಾವಿರದಿಂದ ನಾವು ಇಲ್ಲಿ ಪ್ಯಾಟಿಗೆ ಎಷ್ಟು ನಾಲ್ಕೂವರೆ ಸಾವಿರ ಮಟ್ಟ ತೊಗೊಂಬಂದೀವಿ ಮಾಲ್. ಆದ್ರೆ ಆರು ಸಾವಿರ ಮಟ್ಟ ರೇಟ್ ಆಗಾಕತ್ತೈತಿ. ಆಲ್ಮೋಸ್ಟ್ ನಮಗೂ ಈಗ ಒಂದು ಹದಿನೈದು ದಿನ ಆತು ಸಾವ್ಕಾರ ಕೊಡಾಕತ್ತೀವಿ. ಪೇಮೆಂಟ್ ಜಂಪ್ ಐತಿ. ಇಪ್ಪತ್ತು ರೂಪಾಯಿಗೆ ನಾಲ್ಕು ಐದು, ಅವು ಜೋರಿದ್ರೆ ಆರು, ನಾಲ್ಕು ರೂಪಾಯಿಗೆ ಮೂರು ಹಿಂಗೆ ಕೊಡಾಕತ್ತೀವಿ. ಆದ್ರೆ ಇದು ಮಾತ್ರ ಭಾಳ ಜಾಸ್ತಿ ಆಗೈತಿ, ಮಾಲ್ ಕಮ್ಮಿ ಐತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಖಾಲಿದ್ ಮಿರ್ಜಾ.